ನಮ್ಮ ಡಾಲಿ ಧನಂಜಯ್ ಆನೆಯ ಮೇಲೆ ತುಂಬಾನೇ ನಿರೀಕ್ಷೆ ಇದೆ ನೆಕ್ಸ್ಟ್ ಕ್ಯಾಪ್ಟನ್ ಆಗೋಕೆ. ಯಾಕೆಂದ್ರೆ ಧನಂಜಯ್ ಅಥವಾ ಪ್ರಶಾಂತ ಎರಡರಲ್ಲೊಂದು ದುಬಾರೆ ಕ್ಯಾಂಪ್ ನಿಂದ ಕ್ಯಾಪ್ಟನ್ ಆಗೋಕೆ ಸೆಲೆಕ್ಟ್ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಯಾಕೆಂದ್ರೆ ಧನಂಜಯ್ ಮತ್ತೆ ಪ್ರಶಾಂತ್ ಆನೆ ಎರಡೂ ಕೂಡ ತುಂಬಾನೇ ಅತ್ಯುತ್ತಮವಾದಂತ ಆನೆಗಳು, ಸಾಕಷ್ಟು ಕಾರ್ಯಾಚರಣೆ ಎಕ್ಸ್ಪೀರಿಯನ್ಸ್ ಮತ್ತೆ ದಸರಾ ಎಕ್ಸ್ಪೀರಿಯನ್ಸ್ ಇರುವಂತ ಆನೆಗಳು. ಪ್ರಶಾಂತ ಕೂಡ ಅಷ್ಟೇನೆ. ಈ ಎರಡು ಆನೆಗಳಿಗೂ ಕೂಡ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ತುಂಬಾನೇ ಇದೆ. ಆದ್ರೆ ವಯಸ್ಸಿನಲ್ಲಿ ನೋಡಿದ್ರೆ ಪ್ರಶಾಂತ ದೊಡ್ಡವನು. ನೋಡ್ಬೇಕು ಯಾರಿಗೆ ಸಿಗುತ್ತೆ ಅವಕಾಶ. ಪ್ರಶಾಂತನಿಗೂ ಕೂಡ ಮರಳುಮುಟ್ಟದ ಟ್ರೈನಿಂಗ್ ಮತ್ತೆ ಮರದ ಅಂಬಾರಿ ಟ್ರೈನಿಂಗ್ ಅನ್ನ ಈ ಒಂದು ದಸರಾ ಟೈಮ್ ಅಲ್ಲೂ ಕೂಡ ಕೊಡ್ತಾ ಇರ್ತಾರೆ. ಧನಂಜಯನಿಗೂ ಕೂಡ ಅಷ್ಟೇ. Dhananjaya complete fit and fine personality ಎಲ್ರಿಗೂ ಕೂಡ ಇಷ್ಟ. ಧನಂಜಯ ಹೊರುವಂತ ಒಂದು ಶೈಲಿ ಆಗಿರ್ಬೋದು, ಎಲ್ಲವೂ ಕೂಡ ಚೆನ್ನಾಗಿರುತ್ತೆ, ಕಟ್ಟುಮಸ್ತು ಮತ್ತೆ ಗಜಗಾಂಭೀರ್ಯದಿಂದ ನಡೀತಾನೆ. ಸೊ ಹೀಗಾಗಿ ಧನಂಜಯ ಮೇಲೆ ಸಾಕಷ್ಟು ಎಕ್ಸ್ಪೆಕ್ಟೇಷನ್ ಪ್ರಶಾಂತನಿಗಿಂದ ಕೂಡ ಇದೆ. ಅಭಿಮನ್ಯುಗೆ ಇನ್ನ ಒಂದು ವರ್ಷ ಅಥವಾ ಎರಡು ವರ್ಷ ಮಾತ್ರ ಅಂಬಾರಿ ಹೊರುವಂತ ಅವಕಾಶ. ರಿಟೈರ್ಮೆಂಟ್ ಆದ್ಮೇಲೆ ಧನಂಜಯ ಅಥವಾ ಪ್ರಶಾಂತನಿಗೆ ಅವಕಾಶ. ಇನ್ನುಳಿದಂತೆ ಬಳ್ಳೆ ಕ್ಯಾಂಪ್ನ ಮಹೇಂದ್ರನಿಗೂ ಕೂಡ ಅವಕಾಶ. ಸೊ ನೋಡ್ಬೇಕು ಯಾವ ಆನೆಗೆ ಅದೃಷ್ಟ ಒಲಿದು ಬರುತ್ತೆ ಅಂತ. ನಿಮಗೆ ಅನ್ಸುತ್ತೆ ತಪ್ಪದೆ ಕಮೆಂಟ್ ಮಾಡಿ.
ನೀವು ನೋಡ್ತಾ ಇರುವುದು ದುಬಾರೆ ಕ್ಯಾಂಪ್ನ ಇಂದ್ರ ಆನೆ. ಇಂದ್ರ ಆನೆಗೆ ಕೇವಲ ಒಂದೇ ದಂತ, ಮುಂಚೆ ಎರಡು ದಂತ ಇತ್ತು. ಇದು ತುಂಬಾ ಧೈರ್ಯಶಾಲಿ ಪವರ್ಫುಲ್ ಆನೆ ಅಂತೆ ಆ ಒಂದು ಟೈಮ್ನಲ್ಲಿ. ಇದರ ಒಂದು ಏಜ್ ಟೈಮ್ನಲ್ಲಿ ತುಂಬಾ ಕಾರ್ಯಾಚರಣೆಯನ್ನು ಕೂಡ ಆವಾಗ ಮಾಡಿತ್ತಂತೆ. ಈಗ ಸದ್ಯಕ್ಕೆ ಈ ಒಂದು ಆನೆಗೆ ಆಲ್ಮೋಸ್ಟ್ ವಯಸ್ಸಾಗಿದೆ. ಸೊ ಹೀಗಾಗಿ ಈ ಒಂದು ಆನೆನ ಅಲ್ಲೇ ಕ್ಯಾಂಪ್ನಲ್ಲಿ ಇರಿಸಿರ್ತಾರೆ. ವಿಸಿಟರ್ಸ್ ಕೂಡ ನೋಡ್ಬೋದು, ಸ್ನಾನವನ್ನು ಸಹ ಮಾಡಿಸ್ಬೋದು. ತುಂಬಾನೇ ಪವರ್ಫುಲ್ ಧೈರ್ಯಶಾಲಿ ಟಕ್ಕರ್ ಕೊಟ್ಟಂತ ಆನೆ ಇಂದ್ರ ಆನೆ. ತುಂಬಾ ವರ್ಷಗಳಿಂದ ದುಬಾರೆ ಕ್ಯಾಂಪ್ನಲ್ಲೇ ಇರುವಂಥದ್ದು. ಸಖತ್ತಾಗಿದೆ ನೋಡೋಕ್ಕೆ. ನೆಕ್ಸ್ಟ್ ಟೈಮ್ ಹೋದ್ರೆ ಇಂದ್ರ ಆನೆ ಆ ಕಡೆ ನಿಂತ್ಕೊಂಡಿರುತ್ತೆ.